ಏ ರೊಕ್ಕ ಕೊಡ್ತಿಲ್ಲ ನಾನು ನೀ?
ಏ ರೊಕ್ಕ ಕೇಳೋದು ಈ ರೀತಿ ಅಲ್ಲೇ ನಿಂದ್ರಲ್ಲಿ ತೋರ್ಸನ. ಏ ನಾನು ರೊಕ್ಕ ಕೊಡ್ತಿಲ್ಲ ನೀ?
ನಾ ಕೇಳ್ತೀನಿ ಬಾಯ್. ಏ ನಾನು ರೊಕ್ಕ ಕೊಡ್ತಿಲ್ಲ ನೀ?
ಏ ತಗೋ ಫೋನ್ಪೇ ನಂಬರ್, ಫೋನ್ಪೇ ನಿನ್ನ ಫೋನ್ಪೇಗೆ ಹಾಕ್ತೀನಿ ತಡಿ. ಹಾಕ್. ಏ ನಿನ್ನ ನಂಬರ್ ಹಾಕಿ ನೋಡು ಸರಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ದೋಸ್ತ ಕೈಗೆ ಪಿನ ಚುಚ್ಚ ರಗತ್ ಯಾಕೆ ಬರ್ತೈತಿ?
ಯಾವ ಬದ್ಮಾಸ ಚುಚ್ಚನ ಅಂತೇಳಿ ನೋಡಾಕ್ ಬರ್ತೈತಿ.
ದೋಸ್ತ ಸತ್ನಲ್ವ?
ಹೌದು ದೋಸ್ತ.
ಮತ್ ನೀ ಯಾಕೆ ಅಲ್ಲಿ ಇರ್ಲಿಲ್ಲ?
ಆ ಹುಸುಳಿ ಮಗ ನನ್ನ ಫೋನ್ ಹಚ್ಚಿ ಹೇಳಿದೆ, ಹೇಳೇ ಇಲ್ಲ ಸಾಯ ಸತ್ತಿದ್ದ. ಹೆಂಗ ಹೋಲ್ನ ಅಲ್ಲಿ?
ಅಣ್ಣ ನಾನು ಹುಡುಗಿ ನಿಂಗೆ ಕಿಸ್ ಕೊಡ್ತಾ ತಿಳ್ಕೊ.
ತಮ್ಮ ಅದ್ರ ತಿಳ್ಕೊಳಕ್ ಏನೈತಿ, ಆಕಿನ ದಿನ ಕೇಸ್ ಕೊಡತ್ತಾಳ.
ದೋಸ್ತ ಕೈಗೆ ಪಿನ ಚುಚ್ಚಿ ರಗತ್ ಯಾಕೆ ಬರ್ತೈತಿ?
ಯಾವ ಬದ್ಮಾಸ ಚುಚ್ಚನ ಅಂತೇಳಿ ನೋಡಾಕ್ ಬರ್ತೈತಿ. ದೋಸ್ತ ನಮ್ಮ ಮನ್ಯಾಗ ನಮ್ಮವ್ವ ಹುಡುಗಿಯರಿಂದ ದೂರ ಇರ ಅಂತಾಳ, ಆದ್ರ ಹುಡುಗಿಯರಿಂದ ದೂರದಾರು ಏನ್ ಮಾಡುದು?
ಹ್ಮ್.
ಏ ಆಕಿಂದ ಯಾಕಾರ ಚಿಂತೆ ಮಾಡಕತ್ತಿ ಹೇಳಿ? ಆಕಿ ಹೋಗಲ್ ಬಿಡಿ. ಈಗ ನಿಮ್ಗೆ ಒಳ್ಳೆ ಹುಡುಗಿ ತಂದ ನಾ ಲಗ್ನ ಮಾಡ್ತೀನಿ, ಈಗ ಈ ಸದ್ದ ಮಾಡ್ತಾನೆ, ಒಟ್ಟೆ ಹೆದರ್ಬೇಡ ನೀ. ದೇವ್ರ ಒಂದ್ ಐದ್ ಲಕ್ಷ ರೂಪಾಯಿ ಕೊಟ್ರ ಕೊಡಪ್ಪ, ನಾನು ಭಾಳ ಸಾಲ ಹೆಚ್ಚಾಗೈತಿ ಊರಾಗ.
ಭಕ್ತ, ನಿನಗೆ ಎಷ್ಟು ರೊಕ್ಕ ಬೇಕು ಹೇಳು, ಅಷ್ಟು ಬಂದು ಮ್ಯಾಗ ತೊಗೊಂಡು ಹೋಗು. ಮ್ಯಾಗ ಅದಾವು, ಬಾ ಜಲ್ದಿ.
ದೋಸ್ತ ನಮ್ಮ ಮನ್ಯಾಗ ನಮ್ಮ ಅವ್ವ ಹೇಳ್ತಾಳ ಹುಡುಗಿಯರಿಂದ ದೂರ ಇರತ್ತ, ಆದ್ರ ಹುಡುಗಿಯರ ನನ್ನಿಂದ ದೂರ ಇರ್ತಾರೋ. ದೇವ್ರ ಪಟ್ ಪಟ್ ಕರ್ಕೊಂಡ್ಬಿಡು ನಮ್ಮಂತವ್ರನ್ನ.
ಅಣ್ಣ, ನಾನು ಹುಡುಗಿ ನಿಂಗೆ ಕಿಸ್ ಕೊಡ್ತಾ ತಿಳ್ಕೊ. ದೋಸ್ತ, ಕೈಗೆ ಪಿನ ಚುಚ್ಚಿ ರಗತ್ ಯಾಕೆ ಬರ್ತೈತಿ?
ಏ ಹೆದರಬೇಡ, ನೀ ಯಾಕೆ ಅಳಕತ್ತೇಳಿ? ಆಕೆ ಓದಾಕ್ ಹೋಗ್ಲಿ ಬಿಡ. ಆಕೆ ಹೋದ್ರೆ ಏನಾತ, ಮತ್ತ ಬೇಕಂತ ತರ್ನು. ಹೆದರಬೇಡ ನೀ, ಒಟ್ಟ ಲಗ್ನ ಮಾಡೋಣ.
ದೋಸ್ತ ಸತ್ತಿದ್ನಲ್ಲ, ಮತ್ ನೀ ಯಾಕೆ ಅಲ್ಲಿ ಇರ್ಲಿಲ್ಲ?
ಹೌದು ಸತ್ತಿದ್ದ. ಆ ಹುಸ್ಸುಳಿ ಮಗ ನನ್ನ ಫೋನ ಚೇಳೇ ಇಲ್ಲ. ಹಂಗ ಕ್ಯಾಮ್ರಾ ಇಬ್ಬರೇ ಮಾರಿ ಗಟ್ಟ ತುಂಬ.
ಅವಂದು ಅವಂದು ಹಿಂಗೆ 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 ತರ್ಲ್ಯಾ ಹಿಂಗೆ ತರ್ಲ್ಯಾ ಹಾಂ.
ಈ ಜಿಗಿತಾನು, ಈ ಜಿಗಿತಾನ ಸತ್ತಿದ್ನಲ್ಲ.